ಹಾಯ್, ಹೆಲೋ, ನಮಸ್ಕಾರ. ನಾನು Dr.Oja Rabi Nadaf. ಇವತ್ತು ನಿಮ್ಮ ಮುಂದೆ ಒಂದು ವಿಶೇಷ ಮಾಹಿತಿಯೊಂದಿಗೆ ಬಂದಿದ್ದೇನೆ. ನದಾಫ್ ಪಿಂಜಾರ್ ಸಮುದಾಯದ ನಮ್ಮ ಪೂರ್ವಿಕರು ಈ ಚಿತ್ರದಲ್ಲಿರುವ ಸಸ್ಯದ ಬಳಕೆಯನ್ನು ಮಾಡಿ ವಿಶೇಷವಾದಂತಹ ವಸ್ತುವೊಂದನ್ನು ತಯಾರಿಸ್ತಿದ್ರು. ಆ ವಸ್ತು ಯಾವುದು, ಈ ಸಸ್ಯದ ಹೆಸರೇನು, ಹೇಗೆ ಅದನ್ನು ಬಳಸ್ತಿದ್ರು ಅನ್ನೋ ಬಗ್ಗೆ ನಿಮ್ಮಲ್ಲಿ ಕುತೂಹಲ ಇರಬಹುದು. ಹೌದು, ಈ ಚಿತ್ರದಲ್ಲಿರುವ ಸಸ್ಯದ ಹೆಸರು ರಕ್ಕಸ ಬಳ್ಳಿ ಅಥವಾ ಕಲ್ನಾರು ಆಗಿದ್ದು, ನಮ್ಮ ಪೂರ್ವಿಕರು ಹೊಳೆಯ ದಂಡೆಯಲ್ಲಿ ಸಿಗ್ತಕ್ಕಂತಹ ಈ ಸಸ್ಯದ ಎಲೆಗಳನ್ನು ಕತ್ತರಿಸಿ ಹೊಳೆಯ ನೀರಿನಡಿಯ ಉಸುಕಿನಲ್ಲಿ ಅಥವಾ ಮರಳಿನಲ್ಲಿ 4 ದಿನಗಳವರೆಗೆ ನೆನೆಸಿಡ್ತಾ ಇದ್ರು. ನಂತರ ಅದನ್ನು ಅದೇ ಹೊಳೆಯಲ್ಲಿ ಬಟ್ಟೆ ಒಗೆಯುವ ಕಲ್ಲುಗಳಿಗೆ ಬಟ್ಟೆಯನ್ನು ಒಗೆಯೋ ರೀತಿಯಲ್ಲಿ ಒಗೆದು ನೀರಲ್ಲಿ ಅದ್ದಿದಾಗ ಅದು ನಾರುಗಳಾಗಿ ಬದಲಾಗ್ತಿತ್ತು. ಇಂಥ ನಾರನ್ನು ತಂದು ಹಗ್ಗವನ್ನು, ಎತ್ತುಗಳಿಗೆ ಮೂಗುದಾರವನ್ನು ಮತ್ತು ರಾಸುಗಳಿಗೆ ಬಾಯಿಗಳಿಗೆ ಹಾಕ್ತಕ್ಕಂತಹ ಕುಕ್ಕೆಗಳನ್ನು ತಯಾರು ಮಾಡ್ತಿದ್ರು. ಅದೇ ರೀತಿ ಪುಂಡಿ ಸಸ್ಯದ ನಾರಿನಿಂದಲೂ ಸಹ ಬಲಿಷ್ಠವಾದಂತಹ ಹಗ್ಗಗಳನ್ನು ತಯಾರು ಮಾಡ್ತಿದ್ರು. ಇದು ನಮ್ಮ ಪಿಂಜಾರ್ ಮತ್ತು ನದಾಫ್ ಸಮುದಾಯದ ಪೂರ್ವಜರ ಕಸುಬಲ್ಲಿ ಒಂದಾಗಿತ್ತು. ಹಾಗಿದ್ರೆ ಇವತ್ತಿನ ಮಾಹಿತಿ ತಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಧನ್ಯವಾದ.